To my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಇವತ್ತು ಯಾವಾರ ನಮ್ಮ
ಸಂಡೇ
ಭಾನುವಾರ. ಭಾನುವಾರ ಸ್ಪೆಷಲ್ ಅಂತ ಏನೂ ಇಲ್ಲ ಇವತ್ತು. ಅದೇ ಹುಳಿ ತೋಟದಿಂದ ಅಜ್ಜಿ ಮನೆ ತಂದಿದ್ದು ಮಟನ್ ಸಾರು ಅದೇ. ಇವಾಗ ಏನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಯಾರೋ ಒಬ್ಬರು ಲೈವಲ್ಲೂ ಕೇಳಿದರು, ಆಮೇಲೆ ಹೂವು ಕಟ್ಟೋದು ತೋರಿಸಿದ್ದು ವ್ಲಾಗಲ್ಲಿ. ಆ ವ್ಲಾಗ್ ಫಸ್ಟಿಂದ ಕಟ್ಟೋದು ಸೌಂಡ್ ಮಾಡ್ಬೇಡ ಕಣಮ್ಮ, ಫಸ್ಟಿಂದ ಕಟ್ಟೋದನ್ನ ತೋರಿಸಿ ಹೂವು ಕಟ್ಟೋದನ್ನ ಅಂತ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು. ಅದಕ್ಕೆ ಈಗ ಹೂವು ಕಟ್ಟೋದನ್ನ ತೋರ್ಸೋಣ. ಫ್ರೀ ಆಗಿದ್ದೆ, ಏನು ಫ್ರೀ ಆಗಿದ್ದೀನಿ ಅಂತಂದರೆ, ಈಗ ನಾನು ತುಮಕೂರು ದಸರಾ ನೋಡೋಕೆ ಹೋಗ್ತಾಯಿದ್ದೀನಿ. ಅದು ಈ ವ್ಲಾಗಲ್ಲಿ ಮಾಡಲ್ಲ, ಹೂವು ಕಟ್ಟೋದು ಮಾತ್ರ ತೋರಿಸ್ತೀನಿ. ನಮ್ಮಮ್ಮ ಕಾಯ್ತವ್ರೆ, ಹೂವು ಕಟ್ಟೋದು ಮಾತ್ರ ತೋರಿಸ್ತೀನಿ. ಬೇರೆ ದಸರಾ ನೋಡೋಕೆ ಹೋಗೋಣ ನೆಕ್ಸ್ಟ್ ಡೇ, ನಾಳೆ ಹಾಕ್ತೀನಿ ವ್ಲಾಗ್ನ. ಇದು ಈಗಲೇ ಪಟ್ ಅಂತ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ಬನ್ನಿ, ಯಾವ ಥರ ಹೂವು ಕಟ್ಟೋದು, ಹೆಂಗೆ ಹೆಂಗೆ ಇಟ್ಕೊಂಡು ಯಾವ್ಯಾವ ಥರ ಕಟ್ಟಬೇಕು ಅಂತ ನಮ್ಮಮ್ಮ ತೋರಿಸ್ತಾರೆ ನೋಡಿ. ನೀವು ಕಲ್ತ್ಕೊಳ್ಳಿ. ಹೂವು ಕಟ್ಟೋದು ಕಟ್ಟೋರ್ಗೆ ಈಸಿ, ಕಟ್ಟಿಲ್ದವ್ರಿಗೆ ಕಷ್ಟ ಆಗುತ್ತೆ. ಬನ್ನಿ ಹೂವು ಕಟ್ಟೋದು ಹೇಗೆ ಅಂತ ನೋಡೋಣ. ಗೈಸ್, ಹೂವು ದುಡ್ಡು ಮಲ್ಲಿಗೆ ಹೂವು
ನೋಡಿ, ಹಿಂಗೊಂದು ಹಿಂಗೊಂದು ಹಿಂಗೆ ಇಕ್ಕೊಳೋದು, ಹಿಂಗೆ ಹಾಕ್ಕೊಂಡು ನಮ್ಮ ಕೈ ಸಪೋರ್ಟಿಂದ ಹಿಂಗೆ ಹಾಕೋಬೇಕು ನೋಡ್ರಿ. ಹಿಂಗೆ ಎರಡು ಒಂದು ಸಮಕ್ಕೆ ಇಕ್ಕೊಬೇಕು. ನಮ್ಮ ಕೈ ಸಪೋರ್ಟಿಂದ ಹಿಂಗೆ ಹಾಕ್ಕೊಂಡು ಹಿಂಗೆ ಕೈ ಹಿಂಗೆ ಎತ್ಬಿಟ್ಟು ಹಿಂಗೆ ಹಾಕೋದು ಹಿಂಗೆ ನೋಡ್ರಿ.
ಫ್ರೆಂಡ್ಸ್ ನೋಡಿ, ಇದೈತಲ್ಲ ಇಲ್ಲಿ ನೋಡ್ರಿ, ಇದು ಕೆಳಗಡೆ ಹಸಿಂದ ಹಿಂಗೆ ಹಾಕೊಬೇಕು.
ಈ ಈ ಕೈ ಹೆಬ್ಬೆಟ್ಟು ಪಕ್ಕ ಐತಲ್ಲ ಬೆರಳು, ಆ ಸಪೋರ್ಟಿಂದ ಹಿಂಗೆ ಹಾಕೊಂಡ್ರೆ ನೋಡ್ರಿ.
ಫ್ರೆಂಡ್ಸ್ ಒಂದು ನಿಮಿಷ ಹಂಗಿರ ಹಂಗಿರಮ್ಮ ಇರಮ್ಮ ಇರಮ್ಮ. ನೋಡಿ ಗೈಸ್, ಫ್ರೆಂಡ್ಸ್ ಏರೋಪ್ಲೇನ್ ಹೆವಿ ಓಡಾಡ್ತವೆ, ತೋರಿಸ್ತೀನಿ ರೀ. ಆಮೇಲೆ ಇನ್ನೊಂದು ಬರಲಿ ಹೋಗ್ಲಿ ಇದು.
ನೋಡ್ರಿ, ಹಾಕೊಂಡು ಹೂವು ಪಕ್ಕಕ್ಕೆ ಹಿಂಗೆ ಹೂವು ಇರ್ತತಲ್ಲ, ಹಿಂಗೆ ಜೋಡಿ ಮಾಡ್ಕೊಬೇಕು. ಹಿಂಗೆ ಅದ್ರ ಪಕ್ಕಕ್ಕೆ ಹಿಂಗೆ ಎಳಿಬೇಕು. ಹಿಂಗೆ ಬೆಳ್ಳು, ಈ ಬೆಳ್ಳು ಸಹಾಯದಿಂದ
ಅದು ಹೆಂಗೆ ಹಾಕ್ಬೇಕು, ಹಿಂಗೆ ಹಿಂಗೆ ಸುತ್ತುತ್ತಲ್ಲ, ಅದು ಹೆಂಗಂತ ತೋರಿಸು.
ನೋಡು, ಹಿಂಗೆ ಇಕ್ಕೊಬೇಕಾ, ಹಿಂಗೆ ಇಕ್ಕೊಂಡು ಹಿಂಗೆ ಹಾಕಿ ಈ ಬೆಳ್ಳು ಸಹಾಯದಿಂದ ಹಿಂಗೆ ಹಾಕೊಬೇಕು ನೋಡ್ರಿ.
ನೋಡಿ ಗೈಸ್. ಹ್ಞೂ
ಹತ್ತತ್ತಕ್ಕೆ ಬರ್ತೈತೆ.
ಗೊಲ್ಕೆ ಹಾಕೋದು ಹೆಂಗೆ ತೋರಿಸು.
ಗೊಲ್ಕೆ ಹಾಕೋದು ಹಿಂಗೆ ಹಿಂಗೆ ಹಿಡ್ಕೊಬೇಕು. ಗೊಲ್ಕೆ ಹಿಂಗೆ ಹಿಡ್ಕೊಂಬಿಟ್ಟು ಹಿಂಗೆ ಹಾಕೊಳೋದು. ಹಿಂಗೆ ಹಿಂಗೊಂದು ರೌಂಡ್ ಹಾಕೊಂಬಿಟ್ಟು ಹಿಂಗೆ ಬೆಟ್ಟಿನ ಸಹಾಯದಿಂದ ಅದನ್ನು ಹಿಂಗೆ ಹಿಡ್ಕೊಬೇಕು. ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕೋದು ನೋಡ್ರಿ. ನೋಡ್ರಿ, ಸೇರ್ಸ್ಕೊಂಡು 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 ಹಿಂಗೆ ತೊಟ್ಟುದ್ದಕ್ಕೆ ಕಟ್ತಾ ಇದ್ರೆ ನೋಡ್ರಿ ನೋಡ್ತಾ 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 ಕೈ ಹೂವು ಕೆಳಗೆ ಹೋಗ್ತಾ ಇರ್ತವೆ, ಮೇಲೆ ಕಟ್ತಾ ಇರೋದು. ನೋಡ್ರಿ ನೋಡ್ರಿ ನೋಡ್ರಿ, ಹಿಂಗೆ ಹೂವು ಕಟ್ತಾ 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 ಹಿಂಗೆ ಹೂವು ಕಟ್ತಾ ಇದ್ರೆ ನಾನು ತೋರಿಸ್ಕೊಳ್ತಾನೆ
ಹಂಗೆ
ಕಾಣ್ತೈತ ಹೂವು ಕಟ್ಟೋದು.
ನೋಡಿದ್ರಲ್ಲ ಗೈಸ್ ಹೆಂಗೆ ಹೂವು ಕಟ್ಟೋದು ಅಂತ. ಈಗ ಹಂಗೆ ನೋಡ್ಕೊಳ್ಳಿ, ನಾನು ಕಟ್ಟೋದು ತೋರಿಸ್ತೀನಿ. ಕಾಣಿಸ್ತದಾ
ಕತ್ಲು ಬಿಡು ಮುದೇವಿ,
ಫ್ರೆಂಡ್ಸ್? ಕತ್ಲು ಗೈಸ್. ಅದು ಯಾಕೋ ನಾನು ಹೂವು ಕಟ್ಟೋದು ತೋರ್ಸೋಣ ಅಂದ್ರೆ ಆಗ್ತಿಲ್ಲ ಗೈಸ್. ನಮ್ಮಮ್ಮ ವೀಡಿಯೋ ಮಾಡಮ್ಮ ಅಂದರೆ ಮಾಡಲ್ಲ, ಏನು ಮಾಡೋದು ನೋಡೋಣ. ನೀವು ಕಮೆಂಟ್ ಮಾಡಿ ಹೇಳಿ ವೀಡಿಯೋ ಮಾಡಿಕೊಡ್ರಿ ಅಂತ.
ತೋರಿಸು. ಹಿಂಗೆ ಕಲರ್ ಹಾಕೋದು, ಹಿಂಗೆ ಹಾಕೋದು, ಹಿಂಗೆ ಹಾಕೋದು. ನಮ್ಮ ಬೆಟ್ಟು ಸಹಾಯ ಇರಬೇಕು, ನಮ್ಮ ಬೆಟ್ಟು ಹೆಬ್ಬೆಟ್ಟು ಸಹಾಯ ಇರಬೇಕು, ಹೆಬ್ಬೆಟ್ಟಿನ ಪಕ್ಕದ ಬೆಟ್ಟು ಸಹಾಯ ಇರಬೇಕು.
ಹ್ಞೂ
ಇದರಲ್ಲಿ ನೋಡು, ಒಂದು ಐದು ಬೆಟ್ಟು ಕಿರ್ಬೆಳ್ ಬಿಟ್ಟು ಇನ್ನು ಐದು ಬೆಟ್ಟು ಸಪೋರ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಬೇಗ ಬೇಗ ಆವಾಗ ಹೂವು ಹಿಂಗೆ ಹಾಕ್ತಾ ಇರಬೇಕು, ಹಿಂಗೆ ಹಾಕ್ತಾ ಇರಬೇಕು, ಹಿಂಗೆ ಹಾಕ್ತಾ ಇದ್ರೆ
ಹ್ಞೂ ನೋಡಿ ಗೈಸ್, ಇಷ್ಟು ಹೂವು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಹಾಗೆ ಹೋಗ್ಬಿಡ್ತವೆ ಗೈಸ್. ಎಷ್ಟು ಬೇಗ
ಅರ್ಧ ಗಂಟೆಗೆ ಆಗೋಗ್ತದೆ ಇಬ್ಬರು ಕಟ್ಟೋದು. ಈ ಮುದೇವಿ ಬಿದ್ಗಿದ್ದತ್ತು
ಹೆಂಗೆ ಆಗೋಗ್ಬಿಡ್ತವೆ ಗೊತ್ತಾ ಇವಾಗ ಗೈಸ್. ನೋಡಿ, ನಾನು ಹೂವು ಕಟ್ಟೋದು ತೋರ್ಸೋಕ್ಕಾಗಲ್ಲ ಗೈಸ್.
ನೀನೇನು ತೋರಿಸ್ಬೇಡ, ಇಲ್ಲಿ ನಾನು ಕಟ್ಟೋದು ತೋರಿಸು.
ನೋಡ್ರಿ, ಕಟ್ ತೋರಿಸ್ತೀನಿ ರೀ, ನೋಡಿ ಹಂಗೆ ಸುಮ್ಮನೆ ತೋರಿಸ್ತೀನಿ. ಇಷ್ಟು ನಿಧಾನ ಕಟ್ಟಲ್ಲ, ಇನ್ನೂ ಜೋರಾಗಿ ಕಟ್ತೀನಿ ನೋಡ್ರಿ. ಹಿಂಗೆ ಇಟ್ಕೊಳ್ರಿ, ಹಿಂಗೆ ಎಳೆದು ಹಿಂಗೆ ಹೋಗಿ.
ಇವಾಗ ಬೇಗ ಬೇಗ ಹೂವು ಕಟ್ಟು, ದಸರಾ ನೋಡೋಕೆ ಹೋಗೋಣ. ದಸರಾ ಅದು ಮೇಲೆ ಲೈಟಿಂಗ್ಸು ಎಲ್ಲ ಇವಾಗ ನೋಡು, ಬಿದ್ದರೆ ಹೊಗೆ ಹಾಕ್ಸ್ಕೊಳೋದು.
ಫ್ರೆಂಡ್ಸ್, ಇಷ್ಟನ್ನ ತೋರಿಸೋದು.
ಇನ್ನೂ ತೋರಿಸ್ತೀನಿ, ತೋರಿಸು. ಹಿಂಗೆ ಹಾಕೊಂಡು ಕಾಲೆಲ್ಲ ತೋರ್ಸು, ಕಾಲೆಲ್ಲ ಕಾಣ್ತೈತ.
ಅಯ್ಯ ಏನಾಗಲ್ಲ, ತೋರಿಸು ಬಾ ಕಟ್ಟು.
ಹಿಂಗೆ ಹಾಕೊಂಡು ಹಾಕೊಂಡು ಹಿಂಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹಿಂಗೆ ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ರೆ ಹಿಂಗೆ ಇಕ್ಕಬೇಕು. ಹಿಂಗೆ ಸಮಕ್ಕೆ ಇಕ್ಕೊಂಡು ನಮ್ಮ ಬೆಟ್ಟಿನ ಸಹಾಯದಿಂದ ನಾವು ಏನು ಗೊತ್ತಾ, ಎರಡು ಕೈ ಇದ್ದರೆ ಹೂವು ಕಟ್ಟೋಕ್ಕಾಗೋದು. ನಾನು ಏನು ಗೊತ್ತಾ, ಕಾಯಿ ಸುಲಿಯೋಕೆ ಹೋದರೆ ಎಲ್ಲಿ ಬೆಟ್ಟಿಗೆ ಎಲ್ಲಿ ಏಟಾಗ್ಬಿಟ್ಟು ಹೂವು ಕಟ್ಟೋಕ್ಕಾಗಲ್ವೋ ಅಂತ ಸೇಫಾಗಿ ಕಾಯಿ ಸುಲಿತೀನಿ, ಸೇಫಾಗಿ ಕಾಯಿ ಸುಲಿತೀನಿ.
ನೋಡಿ ಫ್ರೆಂಡ್ಸ್, ಒಂದು
ದುಂಡು ಮಲ್ಲಿಗೆವ ನೋಡ್ರಿ ಏನು ಸಖತ್ತಾಗವೆ, ಸೂಪರಾಗಿದ್ದಾವೆ ದುಂಡು ಮಲ್ಲಿಗೆ. ದುಂಡು ಮಲ್ಲಿಗೆ ಕಟ್ತಾ ಇದ್ರೆ ಮಂಗ್ಳಾಂಟಿ ಕಾಸು ಕೊಡ್ತಾ ಇರ್ತತೆ. ಕಟ್ಟಲಿಲ್ಲ ಅಂದರೆ
ನಡಿ ನಳಿನ ನಿಂಗೆ ಕಾಸು ಕೊಡಲ್ಲ ಅಂತ ಇರುತ್ತೆ.
ಕಟ್ತಾ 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 ದಿವಸ ಕಳೆಯೋದೇ ಗೊತ್ತಾಗಲ್ಲ.
ನೋಡಿ ಗೈಸ್, ಎಷ್ಟು ಹೂವು ಕಟ್ತಾನಮ್ಮ
ಮೊನ್ನೆ ದುಡ್ಡು ಇಸ್ಕೊಂಡಿದ್ದೀವಿ, ಆಲೇ ಆರು ದಿವಸ ಏಳು ದಿವಸ ಹೂವು ಕಟ್ಟಿದ್ದೀವಿ, ಕಣ್ಣಿಗೆ ಕಾಣಲ್ಲ.
ನೋಡಿ. ಇಲ್ಲಿ ನಾನು ಕಟ್ಟಿರೋದು
ನೋಡ್ರಿ ನೋಡ್ರಿ, ಕಟ್ತಾ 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 ಇಷ್ಟುದ್ದ ಆಗೇ ಹೋಯ್ತು.
ಫ್ರೆಂಡ್ಸ್. ಏರೋಪ್ಲೇನ್ ಬರ್ತಿರಂಗೆ ಬನ್ನಿ ತೋರಿಸ್ತೀನಿ. ಬಂತಾ ಕೇಳಿಸ್ತಾನೆ ಇಲ್ವಲ್ಲ, ಸೌಂಡ್ ಕೇಳಿಸ್ತೈತೆ, ಬರಲಿಲ್ಲ.
ನೋಡು, ತೋರ್ಸು ತೋರ್ಸು ತೋರ್ಸು, ನೋಡಿ ಎಷ್ಟುದ್ದ ಆಗೋಯ್ತು. ಹಿಂಗೆ ಕಟ್ತಾ ಕಟ್ತಾ ಕೆಳಗೆ ಹೋಗ್ತಾ ಇರ್ತತೆ, ಮ್ಯಾಲೆ ದುಡ್ಡು ಬರ್ತಾ ಇರ್ತತೆ.
ಹಾಂ ಹಾಂ
ಅವ್ರು ಯಾರೋ ಹೂವು ಕಟ್ಟೋದವತ್ತು ಒಂದು ಸ್ವಲ್ಪ ಸೋರ್ಸಿದ್ಕೆ ಫಸ್ಟಿಂದ ಕಟ್ಟೋದು ತೋರಿಸಿ ತೋರಿಸಿ ಅಂತ ಎರಡು ಮೂರು ಕಮೆಂಟ್ ಹಾಕಿದ್ರಿ.
ನೋಡಿ ಗೈಸ್,
ನಾವು ಹೂವು ಕಟ್ತೀವಿ, ಹೂವು ಕಟ್ಟೋದೇ ತೋರಿಸ್ಬೇಕಲ್ವಾ, ಬೇರೆದೆಲ್ಲ ತೋರ್ಸೋಕ್ಕಾಗಲ್ಲ. ಹೂವು ಕಟ್ಟೋದೇ ತೋರಿಸ್ಬೇಕು, ನಮ್ಮ ಕೆಲಸನೇ ಅದು.
ನೋಡಿ ಗೈಸ್ ಕಟ್ಟಿರೋ
ನಾವೇನು ಗೊತ್ತಾ, ಹೂವು ಕಟ್ಟೋದು ಏನಕ್ಕೆ ಗೊತ್ತಾ? ಸೇವಿಂಗ್ಸ್ ಮಾಡ್ಸ್ ಮಾಡೋಕ್ಕೆ,
ನೋಡ್ರಿ.
ಗೋಲ್ಡ್ ತಗೊಳಕ್ಕೆ, ಚೀಟಿ ಕಟ್ಟೋಕ್ಕೆ.
ಅದು ಯಾವುದೋ ಒಂದು ಹಾಡು ಬರ್ತೈತಿ ಈಗ ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡ್ ಆಗೈತೆ ಗೊತ್ತಾ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಅಂತ ಹಾಡು ಬರ್ತೈತಲ್ಲ ನೋಡಿ. ಅದು ಎಂತೆಂಥದ್ದು ಹಾಡು ಬರ್ತೈತೆ, ನಂಗೆ ಅದು ಹೇಳಕ್ಕೆ ಬರಲ್ಲ.
ಬಂತು ಬಂತು
ಏರೋಪ್ಲೇನ್ ಬಂತಾ? ಅಲ್ಲ ನೋಡಿ ಗೈಸ್, ಏರೋಪ್ಲೇನ್ ಬೇಕು ಅಂದಾಗ ಬರೋದೇ ಇಲ್ಲ.
ಬಂದು ಹಂಗೆ ಹೊರ್ಟ.
ಬೆಳಗ್ಗೆ ನಾನು ಹಾಕಿ ಮುಗಿಸ್ಕೊಂಡು ಬರ್ತಿದ್ನಾ, ಸೆಲ್ಫಿ ಸ್ಟಿಕ್ ಕಟ್ ಹೂವು ಕಟ್ಕೊಂಡು. ಫ್ರೆಂಡ್ಸ್ ಹೇಳ್ತೀನಿ ಕೇಳ್ರಿ, ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತೀನಿ ಅಂತಂದರೆ ಹೂವು ಆಗಲ್ಲ. ಆಮೇಲೆ ಇನ್ನೂ ನನ್ನ ವಾಯ್ಸ್ ಚೇಂಜ್ ಆಗಿಲ್ಲ ಕಣಮ್ಮ, ಹಂಗೆ ಐತೆ ವಾಯ್ಸ್.
ಹೌದಾ? ಅದಕ್ಕೆ ನಾನೇನು ಮಾಡಬೇಕು? ವಾಯ್ಸಿಗೆ ಏನು ಮಾಡ್ತೀವಿ ಗೊತ್ತಾ? ಖಾರದ ಪುಡಿ ಕದ್ರಕೊಂಬಿಡು, ಕುಡ್ದ್ಬಿಡು, ವಾಯ್ಸ್ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಖಾರದ ಪುಡಿ ಉಪ್ಪು ಹಾಕೊಂಬಿಡು, ಕದ್ರಕೊಂಬಿಟ್ಟು ಮಜ್ಜಿಗೆ ಕುಡ್ದಂಗೆ ಕುಡ್ದ್ಬಿಡು.
ಫ್ರೆಂಡ್ಸ್, ನಮ್ಮಮ್ಮ ಹೆವಿ ಕಾಮಿಡಿ ಮಾಡೋದು ಕಲ್ತೈತೆ ಗೈಸ್. ತುಂಬ ಕಾಮಿಡಿ ವೀಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ.
ಹ್ಞೂ
ಹಾಂ, ಏನು ಅಂತಂದರೆ ಏರೋಪ್ಲೇನು ಬೆಳಗ್ಗೆ ಮೊನ್ನೆ ಅಜ್ಜಿ ಮನೆಗೆ ಹೋಗಿದ್ನಲ್ಲ, ಹುಳಿ ತೊಟ್ಟಕ್ಕೆ ಹೋಗಿದ್ನಲ್ಲ, ಅವಾಗ ಸೆಲ್ಫಿ ಸ್ಟಿಕ್ ತೊಗೊಂಡೋಗ್ಬಿಟ್ಟಿದ್ದೀನಿ, ಪೂಜೆ ಸಾಮಾನು ಬ್ಯಾಗ್ ಒಳಗೆ ಬಿಟ್ಬಿಟ್ಟಿದ್ದೀನಿ. ನಮ್ಮಮ್ಮ ಅದನ್ನು ತೊಗೊಂಡಾಗ ನಮ್ಮ ಅತ್ತೆ ಮನೆ, ನಮ್ಮ ಆಂಟಿ ಮನೆಗೆ ಇಟ್ಬಿಟ್ಟೈತೆ. ತಿರ್ಗಾ ಆಮೇಲೆ ಅಲ್ಲೇ ಬಿಟ್ಟು ಬಂದ್ನಲ್ಲ ಅಂತೇಳಿ ಬೆಳಗ್ಗೆ ವಾಕ್ ಹೋಗಿದ್ನಲ್ಲ, ಇರು ಹಂಗಾಸ್ ಅಲ್ಲಿಗೆ ವಾಕ್ ಹೋಗಿ ಗೊತ್ತು ತಪ್ಪು ಇಲ್ಲಿ ಅನ್ಮೋಗ್ಬಿಡ್ತೀನಿ ನೀನು ಎಷ್ಟು ದೂರ ಗೊತ್ತು ತಪ್ಪು ಹೋಗಿ ಇಸ್ಕೊಂಡು ನಮ್ಮ ಅಜ್ಜಿ ನಮ್ಮ ಅತ್ತೆ ಚಟ್ನಿ ಎಲ್ಲ ಮಾಡ್ತೀನಿ ನುಣ್ಣು ಅಂತು. ಅಯ್ಯೋ ಬೇಡ ಕಣತ್ತೆ, ಎಷ್ಟು ಬೇಗ ಇನ್ನೂ ಮುಖನೂ ಸಹ ತೊಳೆದಿರ್ಲಿಲ್ಲ ನಾನು, ಎಷ್ಟು ಬೇಗ ಬೇಡ ಕಣತ್ತೆ ಅಂತೇಳಿ ತಿರ್ಗಾ
ಮುಖ ಏನು ತೊಳ್ಕೊಂಡೆ? ಮುಖದಾಗ ಏನು ದನ ಕರ ಓಡಾಡ್ತಿದ್ಯಾ?
ತಿರ್ಗಾ ಆಮೇಲೆ ಸುಮ್ಮನಿರಮ್ಮ ತಿರ್ಗಾ ಆಮೇಲೆ ನಮ್ಮ ಅಜ್ಜಿ ಮನೆ ತಕ್ಕ ಹೋದೆ. ನಮ್ಮ ಅಜ್ಜಿ ಇಲ್ಲ, ನಮ್ಮ ಅಜ್ಜಿ ಮನೆ ತಕ್ಕ ಹೋದೆ. ನಮ್ಮ ಅಕ್ಕ ಅದೇ ಇದ್ರಲ್ಲಿ ತೋರಿಸ್ತಿದ್ನಲ್ಲ, ನನ್ನ ಸಾಫ್ಟ್ ಸ್ಯಾರಿ ಫಂಕ್ಷನ್ ಚಿಕ್ಕಿ ಅಂತ ತೋರಿಸ್ತಿದ್ನಲ್ಲ, ಆವಕ್ಕ ಬಾರು ಗೈಸ್ ಗೈಸ್ ಬಂತು.
ಕಾಣಿಸ್ಲೇ ಇಲ್ಲ. ನಮ್ಮ ಅಜ್ಜಿ ಮನೆ ಹೋದೆ. ನಮ್ಮ ಅಕ್ಕ ಇದ್ದಿದ್ದು, ಬಾ ಒಂದೇ ಒಂದು ರೊಟ್ಟಿ ತಿನ್ನು, ಮಟನ್ ಸಾರು ಅಂತ.
ನೀನು ಬಿಡ್ತೀಯಾ ಮಟನ್ ಸಾರು ಅಂದರೆ?
ಇಲ್ಲ ಗೈಸ್, ತಿಂದು ಬೇಜಾರಾಗ್ಬಿಟ್ಟೈತೆ. ಇಲ್ಲ ಕಣಕ್ಕ ಬೇಡ ಅಂದೆ. ತಿರ್ಗಾ ಬಾ ಒಂದೇ ಒಂದು ರೊಟ್ಟಿ ತಿನ್ನೊಂದು ಹೋಗಿ ಒಂದು ರೊಟ್ಟಿ ತಿಂದೆ. ತಿಂದು ಒಂದು ಅರ್ಧ ರೊಟ್ಟಿ ತಿಂದು ಬಂದೆ.
ಒಂದು ಎರಡೇ ತಿನ್ಬರ್ಬೇಕಾಯ್ತು, ಒಂದೇ ಒಂದು ಯಾಕೆ ತಿಂದೆ?
ಸರಿ, ನಮ್ಮ ಅಪ್ಪ ಬಂದು, ನಮ್ಮ ಅಪ್ಪ ನಾನು ನಮ್ಮ ಅಪ್ಪ ವಾಕ್ ಹೋಗ್ತೀವಲ್ಲ, ಅಲ್ಲೇ ಒಂಬತ್ತುವರೆ ಒಂಬತ್ತು ಗಂಟೆ ಒಂಬತ್ತು ಕಾಲು ಲಾಸ್ಟು ಗೈಸ್ ನಾನು ವಾಕ್ ಬರೋದು. ವಾಕ್ ಬಂದ್ಬಿಡ್ತೀನಿ ಮನೆಗೆ ಅಷ್ಟಕ್ಕೆ. ಒಂಬತ್ತುವರೆ ಹತ್ತು ಗಂಟೆ ಬರಲಿವಲ್ಲ, ನಮ್ಮಮ್ಮ ಫೋನ್ ಮಾಡೈತೆ, ನಮ್ಮಪ್ಪ ಬಂತ ಅಂತ. ಇಲ್ಲ ಅಂದಕ್ಕೆ ನಮ್ಮಪ್ಪ ಅಲ್ಲಿಗೆ ಹುಡುಕ ಹೋಗ್ಬಿಟ್ಟವ್ರೆ. ತಿರ್ಗಿ ಆಮೇಲೆ ಅಯ್ಯೋ ಎತ್ತ ಅಪ್ಪ ಬಂದ್ರಲ್ಲ ಹೊರ್ಟೋಗ್ಬಿಡೋಣ ಅಂತೇಳಿ ಬಂದೆ. ಸ್ಟೇಡಿಯಂ ರೋಡಿಗೆ ಬಂದೆ. ಸ್ಟೇಡಿಯಂ ರೋಡಲ್ಲಿ ಹೆಲಿಕಾಪ್ಟರು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗೈಸ್. ನಾನು ಬರ ಅದು ಅದೇನೋ ಹಿಂಗೆ ತಿರ್ಕೊಂಡು ಮೇಲಕ್ಕೆ ಹೋಗ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ನೋಡ್ಕೊಂಡೆ.
ನೀನು ಅದರಿಂದ ಓಡೋಗೋದಲ್ವಾ? ಆ ಏರೋಪ್ಲೇನ್ ಆ ಏರೋಪ್ಲೇನ್.
ತಿರ್ಗಾ ನಾನು ನೋಡಿಕೊಂಡು ಬಂದೆ. ಇವತ್ತು ಸ್ಟೇಡಿಯಮಲ್ಲಿ ಫಂಕ್ಷನು, ಅಮ್ಮ ನೋಡ್ಕೊಬಾ ಅಂತ ಹೇಳಿತ್ತು. ಅದೇ ನಮ್ಮ ಅಪ್ಪ ಬಂದ್ರಲ್ಲ ವಾಪಸ್ ಬಂದೆ.
ನಿಮ್ಮ ಅಪ್ಪ ಹೋಗಿ ಉಟ್ಕೊಂಡು ಹೊಡಿಯೋರು.
ಸಿ ಏರೋಪ್ಲೇನು ಬಂದೆ, ಸೆಲ್ಫಿ ಸ್ಟಿಕ್ ಮಾ ಬಂದಿದೆ, ತಗೊಬಂದೆ. ಆಮೇಲೆ ಪೃಥ್ವೀರ್ ಮನೆಯಲ್ಲಿ ಪೃಥ್ವಿ ಹಾಡು ಹೇಳ್ತಿದ್ದ ಗೈಸ್. ಅದೊಂದು ವೀಡಿಯೋ ಮಾಡ್ಕೊಂಡು ಮೊಬೈಲ್ ತಗೊಂಡೋಗಿರಲಿಲ್ಲ ನಾನು. ಈಗ ಅದು ಆ ಹಾಡು ಒಂದು ಟ್ರೆಂಡಿಂಗಲ್ಲೈತೆ ಇನ್ಸ್ಟಾಗ್ರಾಮಲ್ಲಿ. ಅಪ್ಪ ನನ್ನ ಹುಡುಗಿ ನೋಡು, ಬೇಗ ನನಗೆ ಮದುವೆ ಮಾಡು ಅಂತ ಹಾಡು ಬರ್ತೈತೆ. ಕರೆ ಹುಡುಗಿ ಬೇಡ ಬಿಳೆ ಹುಡುಗಿ ಬೇಕು ಅಂತ ಏನೋ ಒಂಥರ ಹಾಡು ಬರ್ತೈತೆ. ಅದನ್ನು ನಾನು ಅದೇ ಅಜ್ಜಿ ಮನೆಗೆ ಹಬ್ಬಕ್ಕೆ ಹೋಗಿದ್ವಲ್ಲ, ಅವಾಗ ರೀಲ್ಸ್ ನೋಡ್ಬೇಕಾದ್ರೆ ನಮ್ಮ ಅಮ್ಮಂಗೆ ಸಿಕ್ಬಿಟ್ಟೈತೆ. ಯಾವುದೋ ಹುಡುಗ ಏನೋ ತಾತನ ಕ ಕೊಳ್ಳು ಹಿಡ್ಕೊಂಡು ಅಪ್ಪ ನಂಗೆ ಮದುವೆ ಮಾಡು ಅಂತ ಹೇಳೋದು ಕಾಣಿಸ್ಬಿಟ್ಟೈತೆ.
ಅವ್ರ ಅಪ್ಪನ ಕೊಡ
ಪೃಥ್ವಿ ನೋಡಿ ಬಿದ್ದು ಬಿದ್ದು ನಕ್ಬಿಟ್ಟವನೆ. ನಮ್ಮಮ್ಮ ಏನು ಮಾಡೋದು, ಸುಮ್ಮನೆ ಇರ್ದಲೆ ಹೋಗಿ ನಿಮ್ಮ ಅಪ್ಪಂಗೆ ಹಿಂಗೆ ಕೇಳು ಅಂತ ಹೇಳೈತೆ. ಅವನು ಹತ್ರ ಫೋ ಅದನ್ನ ಜ್ಞಾಪಿಸ್ಕೊಂಡೆ ನಾನು ಫೋನ್ ಮಾಡ್ದೆ ಪೃಥ್ವಿಗೆ. ಪೃಥ್ವಿ ನಿಮ್ಮ ಅಪ್ಪಂಗೆ ಹೇಳ್ದೆನಪ್ಪ ಅಂತ. ಅಕ್ಕ ದಿವ್ಯಕ್ಕ ಅದನ್ನು ಕಳಿಸು ಅಂತಂದರೆ ಅದನ್ನೇ ಹಿಡ್ಕೊಬಿಟ್ಟವನಂತೆ, ಅಪ್ಪ ನಂಗೆ ಮದುವೆ ಮಾಡು, ಅಪ್ಪ ನಂಗೆ ಮದುವೆ ಮಾಡು ಅಂತ. ಅವರಪ್ಪ ಏನಂತ ಹೇಳುತ್ತೆ,
ತಿಕ್ಕ ತೊಳ್ಕೊಡ
ಇನ್ನು ತಾಕಣಕ್ಕೆ ಕೈ ಇಟ್ಕಲ್ಲ, ಹಿಂಗೆ ಮದುವೆ ಮಾಡ್ಬೇಕೇನೋ ಅಂತ ಹೇಳುತ್ತೆ.
ತಿಕ್ಕ ತೊಳ್ಕೊಡ.
ತಿರ್ಗಾ ನಾನು ಬೆಳಗ್ಗೆ ಹೋದೆ, ತಿರ್ಗಾ ನನ್ನ ಮುಂದೆ ನಂಗೆ ಹೇಳ್ತಾನೆ, ಅಪ್ಪ ನಂಗೆ ಮದುವೆ ಮಾಡು ಅಂತ, ಬೇಗ ನನಗೆ ಮದುವೆ ಮಾಡು, ಕರೆ ಹುಡುಗಿ ಬೇಡ ಅಂತ ಹಾಡು ಹೇಳ್ತವನೆ. ಓ ನನಗೆ ಇಷ್ಟು ಜ್ಞಾಪಕಕ್ಕಿರಲ್ಲ, ಹೆಂಗಲ್ಲ ಹೇಳ್ತಿ ಪೃಥ್ವಿ ಅಂತೇಳಿ ಅವ್ನು ಸ್ವಲ್ಪ ಮಾತಾಡ್ಸ್ಕೊಂಡು, ಅವನು ನಮ್ಮ ಮಂಗಳವಾರ ಟ್ಯೂಷನ್, ಇವಾಗ ಟ್ಯೂಷನ್ ನಡೀತೈತೆ ಅವ್ನಿಗೆ ಹತ್ತುವರೆಯಿಂದ ಒಂದೂವರೆವರೆಗೂ. ಮಂಗಳವಾರಕ್ಕೆ ಟ್ಯೂಷನ್ ಮುಗಿಯುತ್ತಂತೆ. ಬುಧವಾರ ನಾನು ವಾಕ್ ಹೋಗ್ತೀನಲ್ಲ, ಹಂಗೆ ಕರ್ಕೊಬರೋದಾ ಇಲ್ಲ ಏನು ಮಾಡೋದು, ಬರ್ತೀನಿ ಬರ್ತೀನಿ ಅಂತ ಹೇಳ್ತಾವನೆ.
ನೋಡೋಣ, ಬುಧವಾರ ಕರ್ಕೊಬರ್ತೀನಿ ಪೃಥ್ವಿನ. ಒಂದೆರಡು ದಿವಸ ಇಲ್ಲೇ ಆಟ ಮಾಡ್ಕೊತೀನಿ ಇದ್ದರೆ. ಈಗ ಶಾಲೆನೂ ಅಮ್ಮ ಎಷ್ಟೊಂದು ಹೂವು ಕಟ್ಬಿಡ್ದು. ನಾನು ನೋಡ್ರಿ ಮಾತಾಡ್ಕೊಂಡು ಇಷ್ಟೇ ಹೂವು ನೋಡಿ. ಓಕೆ ಫ್ರೆಂಡ್ಸ್, ಹೂವು ನೋಡ್ರಿ ತೋರಿಸ್ತೀನಿ ನೋಡಿ ಗೈಸ್. ಮಾತಾಡ್ತಾ ಇದ್ದೀನಿ ನನ್ನ ಪಾಡಿಗೆ ನಾನು. ನಮ್ಮಮ್ಮ ಇಷ್ಟು ಹೂವು ಕಟ್ಟೈತೆ
ಇಲ್ಲ, ಮಾತಾಡ್ಕೊಂಡೆ ಕೂಕ ನೀನು. ಬರೇ ಮಾತಾಡ್ಕೊಂಡು ಮಾತು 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 ಮಾತು.
ನೋಡಿ ಗೈಸ್.
ಎಷ್ಟು ಮಾತಾಡ್ತೀಯ ಮೂದೇವಿ, ಕಟ್ಟು ಬೇಬೇಗ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ವ್ಲಾಗ್ ನಿಮ್ಗೊಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಹೂವು ಕಟ್ಟೋದನ್ನ ಕಲ್ತಿಲ್ಲ, ಇನ್ನೂ ಹೂವು ಕಟ್ಟೋದನ್ನ ಕಲ್ತ್ಕೊಳ್ಳಿ, ಮುಂದಕ್ಕೆ ಬೇಕಾಗುತ್ತೆ. ನಮ್ಮಮ್ಮ ಕಲ್ತಿಕ್ಕೆ ಇನ್ನು ಅಮ್ಮಂಗೆ ಬೇಕಾಗುತ್ತೆ.
ಏನ್ ಗೊತ್ತಾ, ಹೂವು ಕಟ್ಟೋದೆ ಕಲಿಬೇಕು ಅಂದ್ರೆ ನಾವು ಮುಟ್ಕೊಳಕಾದ್ರೂ ಕಲ್ತ್ಕೊಬೇಕಲ್ವಾ?
ಓ ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟ ಮನೆಗೆ
ಎಲ್ಲಾದ್ರೂ ಈಗ ಒಂದ್ ಗಿಡ ಹಾಕಿರ್ತಾರೆ ಅಂತ ಇಟ್ಕೋ, ಅದನ್ನ ಎತ್ಕೊಂಡ್ ಕಟ್ ಮಿಟ್ಕೊಂಬೆ.
ಗಿಡ ಹಾಕಿರ್ತಾರೆ, ಹೂವು ಎತ್ಕೊಂಡು ಕಟ್ಕೊಳ್ಬೇಕು. ಆ ಏನಾದರೂ ಕಟ್ಟಲಿಲ್ಲ, ಕಟ್ಟಕ್ಕೆ ಬರಲ್ಲ ಅಂತಂದರೆ ಏನಂತಾರೆ ಅತ್ತೆದಿರು, ಅಯ್ಯೋ ಇದು ಅಮ್ಮ ಏನು ಹೂವು ಕಟ್ಟೋದನ್ನು ಕಲಿಸಿಲ್ವಾ ಅಂತ ಅಂತಾರೆ. ಈಗಿನ ಹುಡುಗರು ಯಾರೂ ಹೂವನೇ ಕಟ್ಟಲ್ಲ ಅನ್ಕೋತೀನಿ, ನಾನು ಕಟ್ತೀನಿ. ಓಕೆ ಫ್ರೆಂಡ್ಸ್
ನೀನ್ ಏನ್ ಮಾಡ್ತೀಯ ನೀನ್ ಏನ್ ಮಾಡ್ತೀಯ ಅಂತ ಒಂದೊಂದ್ ಮಾರು ಕಟ್ಕೊಂಡ್ ಮುಟ್ಕೊಂಬಿಡು. ಜಾಸ್ತಿ ಚೆನ್ನಾಗಿ ಕಲ್ತಿದ್ಯಲ್ಲ, ಒಂದೊಂದ್ ಮಾರು ಕಟ್ಕೊಂಡು.
ಓಕೆ ಫ್ರೆಂಡ್ಸ್ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching, bye. ನೋಡಿ ಹೂವನ.